ಎಲ್ಲರಿಗೂ ನಮಸ್ಕಾರ. ನಾವು ಡ್ರೀಮ್ ಡೀಲ್ ಗ್ರೂಪಿಂದ ಬಂದಿರೋಂಥದ್ದು. ನಮ್ಮ ಡ್ರೀಮ್ ಡೀಲ್ ಗ್ರೂಪ್ ನಡೆಸಿದಂಥ ಅಕ್ಟೋಬರ್ ಮಂತಿನ ಡ್ರಾದಲ್ಲಿ ನಮ್ಮ ಶ ಚಿಕ್ಕನಹಳ್ಳಿ ತಾಲೂಕಿನ ಶೆಟ್ಟಿಕೆರೆ ಗ್ರಾಮದ ದಾಸಿಗೆರೆಯವರು ರೋಷನ್ ಬಾನು ಎಂಬವರಿಗೆ ಅವ್ರಿಗೆ ಜಸ್ಟ್ ಎರಡು ಸಾವಿರ ರೂಪಾಯಿ ಅಮೌಂಟ್ ಕಟ್ಟಿದ್ರು. ಅವ್ರಿಗೆ ಒಂದು ಲಕ್ಷ ವರ್ತಬಲ್ ನೆಕ್ಲೆಸ್ ಜೊತೆಗೆ ಅದೃಷ್ಟ ಅಂತ ಹೇಳಿದ್ರೆ ಇದೇ ಇರ್ಬೋದು ಅಂತ ಅಂದ್ಕೊಂಡೆ. ಯಾಕೆ ಅಂತ ಹೇಳಿದ್ರೆ ನೆಕ್ಲೆಸ್ ಜೊತೆಗೆ ಉಂಗುರನೂ ಸಹ ಒಂದು ಹತ್ತು ಹತ್ತು ಸಾವಿರ ವರ್ತಬಲ್ ಉಂಗುರನೂ ಸಹ ಜೊತೆಲಿ ಬಂದಿದೆ. ಸರ್, ಕಂಗ್ರ್ಯಾಚುಲೇಷನ್ ಸರ್. ನಿಮಗೆ ಡ್ರೀಮ್ ಡೀಲ್ ಗ್ರೂಪ್ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ, ನಿಮ್ಮ ಅಭಿಪ್ರಾಯ?
ಒಳ್ಳೆ ಕಂಪ್ನಿ ಸರ್, ಹಾಕ್ಬೋದು. ಯಾವುದೇ ಥರ ಮೋಸ ಇಲ್ಲ, ಯಾವುದೇ ಥರ ದೋಖ ಇಲ್ಲ, ಹಾಕ್ಬೋದು. ಹಾಕಿದ್ರೆ ಇನ್ವೆಸ್ಟ್ಮೆಂಟ್ ಮಾಡಿ ಉಳ್ಸ್ಕೊಂಬಂದ್ರೆ ದುಡ್ಡೆಲ್ಲ ಮುಂದೆ ಅವ್ರಿಗೊಂದು ಉಪಯೋಗ ಆಗುತ್ತೆ.
ಯಾಕೆಂದ್ರೆ ಸರ್ ಇವಾಗ ನಿಮಗೆ ಗೊತ್ತಿರಲಿಲ್ಲ, ತೌಸಂಡ್ ರುಪೀಸ್ ಎಲ್ಲ ಜಸ್ಟ್ ಎಲ್ಲ.
ಎಲ್ಲೋ ಕಳಿತೀವಿ ಸರ್, ಎಲ್ಲೋ ಇದು ಮಾಡ್ತೀವಿ. ಅದು ಕಳೆಯೋದ್ರ ಬದಲಿಗೆ ಒಂದು ಸಾವಿರ ಉಳಿಸ್ಕೊಂಬಂದ್ರೆ ಯಾವುದೋ ಒಂದು ಆಗುತ್ತೆ ಸರ್.
ಹಾಂ, ಮತ್ತೆ ಸರ್ ಜನ ಹೇಳ್ತಾ ಇರ್ತಾರೆ ಒಂದು ಸಾವಿರ ರೂಪಾಯಿ ಹಾಕಿದ್ರೆ ಅವ್ರು ನಮ್ಮ ಕಾಯಿನ ಹಾಕ್ತಾರೆ ಅಂತ ಕೇಳ್ತಾ ಇರ್ತಾರೆ.
ಆ ಥರ ಏನು ನಮಗೆ ಗೊತ್ತಿಲ್ಲ ಸರ್, ಮೋಸ ಗೀಸ ಏನೂ ಇಲ್ಲ ಇದರಲ್ಲಿ.
ಅಲ್ಲ, ಯಾಕೆ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿತ್ತು ಇದರ ಬಂದು ಬಂದಿದೆ ಅಂತ ಗೊತ್ತಿತ್ತಾ ನಿಮಗೆ?
ಬಂದಿದೆ ಅಂತ ಗೊತ್ತಿರಲಿಲ್ಲ ಸರ್, ಅಕ್ಕ ಹೇಳಿದ್ಮೇಲೆ ಗೊತ್ತಾಗಿತ್ತು.
ಅಂದರೆ ಕಂಪ್ನಿಯಿಂದ ಕಾಲ್ ಮಾಡಿದ್ದಕ್ಕೆ ನಿಮಗೆ ಗೊತ್ತಾಗಿದೆ.
ಕಂಪ್ನಿಯಿಂದ ಕಾಲ್ ಮಾಡಿದ್ದಕ್ಕೆ ಗೊತ್ತಾಯಿತು, ಗೊತ್ತಿರಲಿಲ್ಲ ಸರ್.
ನಿಮ್ಗೆ ಇದ್ರ ಬಗ್ಗೆ ನಂಬರ್ ಯಾವ್ದು ನಿಮ್ಗೆ ಗೊತ್ತಿರಲಿಲ್ಲ ಆ್ಯಕ್ಚುಲಿ, ಹೌದಲ್ವಾ? ಯಾಕೆಂದ್ರೆ ಸರ್ ತುಂಬ ಜನ ಹೇಳ್ತಾ ಇರ್ತಾರೆ, ನಮ್ಮ ಕಾಯಿನ ಹಾಕ್ತಾರೆ ಅಂತ ಕೇಳ್ತಾ ಇರ್ತಾರೆ, ಇದು ಮೋಸ ಅಂತ ಕೇಳ್ತಾ ಇರ್ತಾರೆ. ಬಟ್ ಸರ್ ನಮ್ಮ ಡ್ರೀಮ್ ಡೀಲಲ್ಲಿ ಇದುವರೆಗೂ ಲಕ್ಷಾಂತರ ರೂಪಾಯಿ ನೆಕ್ಲೆಸ್ಸು ಕೊಟ್ಟಿದೆ, ಕಾರ್ ಕೊಟ್ಟಿದೆ, ಬೈಕು, ಮನೆಗಳು ತುಂಬ ತಿಂಗಳ ಒಂದೊಂದು ಮನೆ ಕೊಡ್ತಾ ಇದೆ ನಮ್ಮ ಡ್ರೀಮ್ ಗ್ರೂಪ್ ಕಡೆಯಿಂದ. ಅದೇ ರೀತಿ ಯಾರೆಲ್ಲ ಗ್ರಾಹಕರು ಈ ವಿಡಿಯೋ ನೋಡ್ತಾ ಇದ್ದೀರಾ, ನಮ್ಮ ಡ್ರೀಮ್ ಡೀಲಿಗೆ ಜಾಯಿನ್ ಆಗಿ ನಿಮ್ಮ ತೌಸಂಡ್ ರುಪೀಸ್ ಎಲ್ಲ ಒಂದು ವೇಸ್ಟ್ ಆಗೋ ಅಂಥದ್ದನ್ನು ನಮ್ಮ ಡ್ರೀಮ್ ಡೀಲಲ್ಲಿ ಡ್ರೀಮ್ ಡೀಲ್ ಕಂಪ್ನಿಯಲ್ಲಿ ಉಳಿತಾಯ ಮಾಡಿ ಇದೇ ರೀತಿ ಚಿನ್ನ, ಕಾರು, ಮನೆ, ಸೈಟು ಪ್ರತಿಯೊಂದು ಗೆಲ್ಲಿ ಎಲ್ಲ ನಿಮ್ಮದಾಗಿಸಿಕೊಳ್ಳಿ. ಜೈ ಡ್ರೀಮ್ ಡೀಲ್.